ಈ martin ಸಿನಿಮಾನ ಅಂದ್ರೆ ನೆಕ್ಸ್ಟ್ ಲೆವೆಲ್ ಬಿಸ್ನೆಸ್ಗೋಸ್ಕರ ಈಗ ಆ, ನೆ- ಬೇರೆ ಬೇರೆ ಭಾಷೆಗಳಿಗೆ ರಿಲೀಸ್ ಆಗ್ತಿದೆ ಅಂತ ಈ- ಈಗ ಈಗ ಪ್ಲಾನ್ ಆಗ್ತಿದೆ. ಸೊ ಇದರಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ, ಇಡೀ ಇಂಡಸ್ಟ್ರಿಗೆ ಒಂದು ಹೊಸ ಮಾರ್ಕೆಟ್ ಓಪನ್ ಆಗುತ್ತಾ ಅಂತ?
ಕನ್ನಡ ಇಂಡಸ್ಟ್ರಿ ಮಾರ್ಕೆಟ್ ಯಾವಾಗಲೂ ಓಪನ್ ಆಗೋಗಿದೆ, ಅಣ್ಣವ್ರ ಕಾಲದಿಂದನೇ ಓಪನ್ ಆಗೋಗಿದೆ. ನಿಮಗೆ ಎಷ್ಟು ಎಕ್ಸಾಂಪಲ್ಸ್ ಇದೆ, ಭಕ್ತ ಕುಂಬಾರ, ನಾಗರಾವ್ ಯಾವಾಗಲೂ ಓಪನ್ ಆಗೋಗಿದೆ. ಅದನ್ನು ನಾವೀಗ ಪಬ್ಲಿ ಪಬ್ಲಿಸಿಟಿ ಮಾಡಿಕೊಂಡು ಕನ್ನಡನ ನಮ್ಮಿಂದ ರೀಚ್ ಆಗ್ತಾಯಿದೆ ಅಂತ ಅನ್ಕೊತಾ ಇದೀವಿ ಅಷ್ಟೇ. ಅದೆಲ್ಲ ಹೋಕ್ಸ್ ಬ್ರೋ, ಅದೆಲ್ಲ ಸುಳ್ಳು. Kannada is already reached somewhere else. ಅದನ್ನು ತಿರ್ಗಾ ಬೇರೆ ಬೇರೆ ಕಂಟ್ರೀಸಲ್ಲಿರೋ ನಮ್ಮ ಕನ್ನಡಿಗರಿಗೆ ರೀಚ್ ಮಾಡೋ ಅಂಥ ಒಂದು ಪ್ರಯತ್ನ ಅಷ್ಟೇ.
ಸೊ ಈಗ ಆ, ಈ ಸಿನಿಮಾಗಳು ಅಥವಾ ಈ ಕನ್ನಡ ಸಿನಿಮಾಗಳ ಈ ಗ್ಯಾಪ್ ಇತ್ತು ಗೊತ್ತಾ, ಇದೊಂದು ಆರು ತಿಂಗಳು ಏಳು ತಿಂಗಳಿಂದ ಗ್ಯಾಪ್ ಇತ್ತು ಅಂದ್ರೆ ಕನ್ನಡ ಸಿನಿಮಾ ಜನನೇ ಥಿಯೇಟ್ರಿಗೆ ಬರ್ತಾ ಇಲ್ಲ, ಓ ಟಿ ಟಿ ನೋಡ್ಕೊಳ್ತಾರೆ, ಟೆಲಿವಿಷನ್ ನೋಡ್ಕೊಳ್ತಾರೆ, ಕನ್ನಡಕ್ಕೆ ರೀಚ್ ಆಗ್ತದೆ, ಅದು ಥಿಯೇಟ್ರಿಗೆ ಜನ ಬರ್ತಿಲ್ಲ ಅಂದ್ರೆ ಈಗೀಗ ಈಗ ಒಂದು ವಾರದಿಂದ ಈಚೆಗೆ ವಾಪಸ್ ಕನ್ನಡ ಇಂಡಸ್ಟ್ರಿ ಒಂದು ಸ್ವಲ್ಪ ಚೇತರಿಕೆ ಕಾಣ್ತಿದೆ. ಸೊ martin ಇದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ನಾವು ರೀಚ್ ಆಗ್ತಿದೆ ಅನ್ನೋ ನಂಬಿಕೆ ನಮಗೂ ಕೂಡ ಇದೆ, ಅದೊಂದು ಹೆಮ್ಮೆ ಇದೆ, ಕನ್ನಡ ಸಿನಿಮಾ ನೋಡಿ ಬಂದ್ರಪ್ಪ ಅಂತ ಹೇಳೋ ಹೆಮ್ಮೆ. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ? ಓಕೆ, martin ಆ ಒಂದು ನಿರೀಕ್ಷೆಯನ್ನು ಮುಟ್ಟಿ ಯಾ- ಯಾರೆಲ್ಲ ಆ, ಒಂದು ಆಡಿಯನ್ಸ್ಗೆ ರೀಚ್ ಆಗ್ಬಹುದು ಅಂತ?
ಎಲ್ಲ ಟೈಪ್ ಆಫ್ ಆಡಿಯನ್ಸ್ಗೂ ರೀಚ್ ಆಗುತ್ತೆ, ಎಲ್ಲರೂ ಖುಷಿ ಆಗ್ತಾರೆ. ಕನ್ನಡ ಚಿತ್ರ ಇದು ನಮ್ಮ ಕನ್ನಡ ಚಿತ್ರ ಅಂತ ನಿಜಕ್ಕೂ ದೇಲ್ ಬಿ ಪ್ರೌಡ್ ಅಂತ ಒಂದು ನಂಬಿಕೆ ಇದೆ.
ಅಂದ್ರೆ ಬಿ ಜೆ ಕನ್ನಡ ನಮಗೂ ಕೂಡ ತುಂಬಾ ಸಿನಿಮಾಗಳು ನೋಡಿದಾಗ ಅನ್ಸುತ್ತೆ, ಓಕೆ ಇದು ನನ್ನ ಕನ್ನಡ ಸಿನಿಮಾ ಅಥವಾ ನಮ್ಮ ಕನ್ನಡ ಸಿನಿಮಾ ಅಂತ ಹೇಳ್ಕೊಳ್ಳಿಕ್ಕೆ ಪ್ರೌಡ್ ಅನ್ಸುತ್ತೆ. martin ಅಂತ ಸಾಕಷ್ಟು ಎಲಿಮೆಂಟ್ಗಳು ನಾವು ಟ್ರೈಲರ್ ನೋಡಿದ್ದೀವಿ. ಸೊ ನಮಗೆ ಒಂದು ನಿರೀಕ್ಷೆ ಏನಿದೆ ಅಂದ್ರೆ ಟ್ರೈಲರ್ ಒಂದು ಮಾತ್ರ ಬಂದಿದೆ, ಇನ್ನೂ ಟ್ರೈಲರ್ಗಳು ಬಾಕಿ ಇದೆ ಅಂತ.
ಇಲ್ಲ, ಅದಾದಮೇಲೆ ಒಂದು ಅಫಿಷಿಯಲ್ ಟ್ರೈಲರ್ ಅಂತ ಅಕ್ಟೋಬರ್ ತಿಂಗಳಲ್ಲಿ ಬಿಡ್ತೀವಿ, ಬಿಫೋರ್ ರಿಲೀಸ್.
ಥಿಯೇಟ್ರಿಕಲ್ ಟ್ರೈಲರ್ ಅಂತ.
ಹ್ಞೂ, ಒಂದು ಒಂದು ಥಿಯೇಟ್ರಿಕಲ್ ಅಫಿಷಿಯಲ್ ಟ್ರೈಲರ್ ಅಂತ ಬಿಡ್ತೀವಿ.
ಸೊ ಅಲ್ಲಿಗೆ ಅಷ್ಟು ಬರೋಷ್ಟರಲ್ಲಿ ಈ ಸಾಂಗ್ಗಳೆಲ್ಲ ಬಂದಿರುತ್ತೆ.
ಸಾಂಗ್ಗಳೆಲ್ಲ ಬಂದ್ಬಿಟ್ಟಿರುತ್ತೆ.
ಸೊ ಹೇಗಿದೆ ಸರ್ ಪ್ಲಾನ್? ಅಂದ್ರೆ ಇದಾದ್ಮೇಲಿಂದ ಇನ್ನೇನಾದ್ರು ಆ, ಹೊರದೇಶಗಳಿಗೆ ಹೋಗಿ ಪ್ರೆಸ್ ಮೀಟ್ ಮಾಡುವಂಥ ಪ್ಲಾನ್ ಇದೆ?
ಪ್ಲ್ಯಾನಿಂಗ್ ನಡೀತಾ ಇದೆ, ಪ್ಲ್ಯಾನಿಂಗ್ ನಡೀತಾ ಇದೆ. ಇನ್ನೂ ಎಕ್ಸಿಕ್ಯೂಟ್ ಮಾಡೋ ಟೈಮಲ್ಲಿ ನಿಮಗೆಲ್ಲರಿಗೂ ಅಪ್ಡೇಟ್ ಮಾಡಿಬಿಡ್ತೀವಿ.
ಸದ್ಯಕ್ಕೆ ಎರಡು ಲ್ಯಾಂಗ್ವೇಜ್ ಅಂದ್ರೆ ಈಗ ಚೈನೀಸ್ ಹೇಳಿದ್ರಿ, ಒಂದಷ್ಟು ಲ್ಯಾಂಗ್ವೇಜ್ಗಳಲ್ಲಿ ಟ್ರೈಲರ್ ಬಂದಿದೆ, ಆ, ದುಬೈಗೆ ಮತ್ತೆ ಬೆಂಗಾಲಿ ಈ ಥರ ಎಲ್ಲ ಬಂದಿದೆ. ಇನ್ನೂ ಯಾವ್ದಾದ್ರು ಹೊಸ ಲ್ಯಾಂಗ್ವೇಜ್ಗಳು ಆ್ಯಡ್ ಆಗೋ ಚಾನ್ಸಸ್ ಇದೆಯಾ?
ಇಲ್ಲ ಬ್ರೋ, ಈ ಹನ್ನೆರಡು ಲ್ಯಾಂಗ್ವೇಜ್ ಸಾಕು.
ಓಕೆ, ಕನ್ನಡದ ಕನ್ನಡ ಬಿಟ್ಟು ಕನ್ನಡದ ಭಾರತದ ಒಂದಷ್ಟು ಭಾಷೆಗಳ ಜೊತೆಗೆ ಆ, ಹೊರದೇಶದ ಒಂದಷ್ಟು ಭಾಷೆಗಳು ರಿಲೀಸ್ ಆಗ್ತದೆ.
ಹೌದು ಹೌದು.
ಸೊ ಫೈನಲಿ ಸರ್, ಈಗ ಏನು ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಕೂಡ ಅಟೆಂಡ್ ಮಾಡಿದ್ದೀರಾ, ಒಂದಷ್ಟು ರೆಸ್ಪಾನ್ಸ್ ಸಿಕ್ಕಿದೆ, ದೊಡ್ಡ ಮಟ್ಟದ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಹೇಗೆ ಅನಿಸ್ತಿದೆ? ಸೊ ಹೇಗಿರಲಿದೆ martin? ಅಂದ್ರೆ ಇನ್ನೂ ಎರಡು ತಿಂಗಳು ಟೈಮ್ ಇದೆ, ಸೊ ಪ್ರಮೋಷನ್ ಕೂಡ ಆಗುತ್ತೆ. ಹೇಗಿರಲಿದೆ martin? ಏನು ಏನು ಹೇಳ್ತೀರಾ ನಿಮ್ಮ ಅಭಿಮಾನಿಗಳಿಗೆ?
ನನ್ನ ಫ್ಯಾನ್ಸು, ನನ್ನ ವಿ ಐ ಪಿಸ್ಗೆ ನೀವೆಲ್ಲ ಯಾವ ರೀತಿ ಅದ್ದೂರಿ ಬಹದ್ದೂರ್ ಭರ್ಜರಿ ಪೊಗರೆಲ್ಲ ನೋಡಿ ನನ್ನ ಆಶೀರ್ವಾದ ಮಾಡಿ ಕೈ ಹಿಡ್ದಿದ್ರು. ನಾನಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಹೇಳ್ತೀನಿ, ಈ ಸಿನಿಮಾ ನಿಮಗೆ It will be a treat. ನೀವೆಲ್ಲರೂ ಹೆಮ್ಮೆ ಪಡ್ತೀರ martin ಚಿತ್ರನ ನೋಡಿ. ನಿಮ್ಮ ಕುಟುಂಬದ ಸಮೇತ ಬಂದು ನೋಡೋವಂಥ ಒಂದು ಒಳ್ಳೆ ಸಿನಿಮಾ ಇದು. ದಯವಿಟ್ಟು ನಾಡ ಹಬ್ಬ ದಸರಾಗೆ ಬಿಡುಗಡೆ ಆಗ್ತಾಯಿದೆ ಅಕ್ಟೋಬರ್ ಹನ್ನೊಂದನೇ ತಾರೀಕು. ಕುಟುಂಬದ ಸಮೇತ ಬಂದು ಚಿತ್ರ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all, thank you so much. Jaya Anjaneya.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.